ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು waste ಅಂತ ಬಟ್ಟೆ ಹೊಲಿದಿರೋ ಬಟ್ಟೆಯನ್ನು ಎಸ್ದು ಬಿಡ್ತೀವಿ. ಅಂಥದ್ರಲ್ಲಿ ನಾನಿವತ್ತು ಸೂಪರಾದ ಒಂದು ವಸ್ತುವನ್ನು ಮಾಡಿ ತೋರಿಸ್ತೀನಿ. ಎಲ್ಲರಿಗೂ ಕೂಡ ಯೂಸ್ ಆಗುವಂತಹ ವಸ್ತು, ಪ್ರತಿನಿತ್ಯನೂ ಕೂಡ ಯೂಸ್ ಆಗುವಂಥ ವಸ್ತು. ಉಳಿದಿರೋ ಬಟ್ಟೆಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಬಟ್ಟೆಯನ್ನು ತಂದು ಇಟ್ಕೊಂಡಿದ್ದೀನಿ. ಈಗ ಏನು ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಡ್ರೆಸ್ಸನ್ನು ಹೊಲಿದಿರೋ ಮೇನ್ cloth ಹಾಗೆ ಲೈನಿಂಗಿಗೆ ತಗೊಂಡಿರೋ ಬಟ್ಟೆ ಅದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಒಂದು ಎಕ್ಸ್ಟ್ರಾ ಪೀಸ್ ಕೋರಾ ಬಟ್ಟೆ ಅಥವಾ ನಿಮ್ಮ ಹತ್ರ ಎಕ್ಸ್ಟ್ರಾ ಚೂಡಿ ಪೀಸೇ ಇದ್ದರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಒಳಗಡೆ ಏನಾದರೂ waste ಬಟ್ಟೆ ಹಾಕೋದಿದ್ರೂ ಕೂಡ ಪ್ರಾಬ್ಲಮ್ ಇಲ್ಲ. ನಾನು ಏನು ಸ್ಟಿಚ್ ಮಾಡ್ತಾಯಿದ್ದೀನಿ ಅನ್ನೋದು ನಿಮಗೆ ಇವತ್ತೊಂದು ಐಡಿಯಾ ಬಂದಿರ್ಬೋದು. ನಾನಿವತ್ತು ಒಂದು ಸೂಪರಾದ ಮ್ಯಾಟನ್ನು ಸ್ಟಿಚ್ ಮಾಡ್ತೀನಿ. ಯಾವ ಅಳತೆ ತೊಗೊಂಡಿದ್ದೀನಿ ಅನ್ನೋದನ್ನೆಲ್ಲ ಕೊನೆಗೆ ಹೇಳ್ತೀನಿ. ಈಗ ಏನು ಮಾಡೋಣ, waste ಆಗಿರೋ ನೋಡಿ, ಇದು ಇಷ್ಟೇ ಸಣ್ಣ ಪೀಸ್ ಇದೆ, ಪಿಂಕು ದೊಡ್ಡಕ್ಕಿದೆ, ಈ ಬ್ಲೂನು ಕೂಡ ದೊಡ್ಡಕ್ಕಿದೆ. ನಾವೀಗ ಏನು ಮಾಡೋಣ, ಫಸ್ಟು ವೈಟಲ್ಲಿ 6 ಇಂಚು ಉದ್ದ, 6 ಇಂಚು ಅಗಲ, 6 ಅಗಲ 6 ಉದ್ದ ಒಂದು ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಹೀಗೆ 6-6 ಇಂಚಿನ ಪೀಸನ್ನು ಕಟ್ ಮಾಡ್ಕೊಬೇಕು. ಹಾಗೆಯೇ ಎಲ್ಲ ಪೀಸನ್ನು ಕೂಡ ಒಟ್ಟು ಎಷ್ಟು ಪೀಸ್ ಬೇಕು, ನಾನು ಎಷ್ಟು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ನೀವು 6-6 ಇಂಚಿನ ಪೀಸನ್ನು ಕಟ್ ಮಾಡ್ಕೊಬೇಕು. ನೋಡಿ, 6 ಇಂಚಿನ ಸುತ್ತಳತೆ ಉಳ್ಳ ಸ್ಕ್ವಯರ್ ಬಟ್ಟೆ ರೆಡಿ ಆಯಿತು. ಅದೇ ರೀತಿಯಾಗಿ ಬ್ಲೂ ಮತ್ತು ಪಿಂಕನ್ನು ಕಟ್ ಮಾಡ್ಕೊಂಬರ್ತೀನಿ. ಎಷ್ಟು ಪೀಸ್ ಕಟ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ನೋಡಿ, ನಾನಿಲ್ಲಿ ಬ್ಲೂ ಕಲರನ್ನು 4 ಪೀಸು ಹಾಗೆ ಪಿಂಕ್ ಕಲರನ್ನು 4 ಪೀಸಾಗಿ ತಗೊಂಡು ಬಂದಿದ್ದೀನಿ, ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಯಾವ ಅಳತೆ ತೊಗೊಂಡಿದ್ದೀನಿ ಲೈನಿಂಗ್ ಪೀಸನ್ನು ಅನ್ನೋದನ್ನು ಹೇಳ್ತೀನಿ. ನಿಮಗೊಂದು ಅಂದಾಜು ಸಿಕ್ಕಿರಬಹುದು ಎಷ್ಟೆಷ್ಟು ಅಂತ. ಆದರೂ ಇರಲಿ, ಸ್ವಲ್ಪ ಕ್ಯೂರಿಯಾಸಿಟಿ ಮೇಂಟೈನ್ ಮಾಡೋಣ. ಈಗ ಏನು ಮಾಡೋಣ, ಬ್ಲೂ ಮತ್ತು ವೈಟನ್ನು, ಬ್ಲೂ ಅಥವಾ ಪಿಂಕ್ ಯಾವುದಾದ್ರೂ ಕೂಡ ಅಡ್ಡಿಲ್ಲ. ಹೀಗೆ ಈ ವೈಟ್ ಒಂದೇ ಪೀಸ್ ಇದೆಯಲ್ಲ, ಇದು ಮಿಡ್ಲು ಬರೋ ರೀತಿ ಇಟ್ಕೊಂಡು ಹೀಗೊಂದು ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಫಸ್ಟು ಹೀಗೆ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೋಡಿ, ಬ್ಲೂ ಬಟ್ಟೆ ಮತ್ತು ವೈಟ್ ಬಟ್ಟೆಯನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಅದೇ ರೀತಿಯಾಗಿ ಈ ಕಡೆಯೂ ಅಷ್ಟೇ ಹೀಗೆ ಜಾಯಿನ್ ಮಾಡ್ಕೊಬೇಕು. ಈಗ ಇದೇ ರೀತಿಯಾಗಿ ಪಿಂಕು, ಬ್ಲೂ, ಪಿಂಕು ಅದನ್ನು ಕೂಡ ಜಾಯಿನ್ ಮಾಡ್ಕೊಬೇಕು. ನಾನೀಗ ಯಾವ ಅಳತೆ ತೊಗೊಂಡಿದ್ದೀನಿ ಅಂತ ನಿಮಗೊಂದು ಅಂದಾಜು ಸಿಕ್ಕಿರುತ್ತೆ. 6 ಮೂರಲೆ 18, 6 ಮೂರಲೆ 18, 18 18 ಇಂಚಿನ ಲೈನಿಂಗ್ ಪೀಸು, ಹಾಗೆ ಇದು ಕೋರ ಬಟ್ಟೆಯೂ ಕೂಡ ತೊಗೊಂಡಿದ್ದೀನಿ. ನಾವಿಲ್ಲಿ ಶರ್ಟ್ ಪೀಸನ್ನು ಕೂಡ ಹಾಕ್ಬೋದು. waste ಅಂತ ಯಾವ ಬಟ್ಟೆ ಇದೆಯೋ ಅದನ್ನು ಹಾಕ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಒಂದು ಸ್ವಲ್ಪ ದಪ್ಪ ಬರಲಿಕ್ಕೋಸ್ಕರ ಅಷ್ಟೇ. ಈಗ ಇದನ್ನು ಕೂಡ ಜಾಯಿಂಟ್ ಮಾಡ್ಕೊಳ್ಳೋಣ. ಮೂರನ್ನು ಕೂಡ ಜಾಯಿಂಟ್ ಮಾಡ್ಕೊಂಬರ್ತೀನಿ. ನೋಡಿ, ಎಲ್ಲದೂ ಕೂಡ ಮೂರು ಮೂರು ಕ್ಲಾತ್ಗಳಾಗಿ ಈಗ ಅಟ್ಯಾಚ್ ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ, ಹೀಗೆ ಇದು ವೈಟು ಒಂದೇ ಇರೋದ್ರಿಂದ ಮಿಡ್ಲು ಬರೋ ರೀತಿಯಲ್ಲಿ ಇಟ್ಕೊಂಡು ಇದನ್ನು ಹೀಗೆ ಉದ್ದಕ್ಕೂ ಕೂಡ ಸ್ಟಿಚ್ ಮಾಡ್ಕೊಬೇಕು. ಆಮೇಲೆ ಇದನ್ನು ಕೂಡ ಹೀಗೆ ಸ್ಟಿಚ್, ಅಂದರೆ ಈ ಕಡೆ ಹಿಂಗೆ ಮಡಚಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಮಾಡ್ಕೊಂಬರ್ತೀನಿ. ನೋಡಿ, ಪೂರ್ತಿ ಸ್ಟಿಚ್ ಆದಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈಗ ಏನು ಮಾಡಬೇಕು ಅಂತಂದರೆ, ನಾವು ಆ ಲೈನಿಂಗ್ ಬಟ್ಟೆಯನ್ನು ಏನು ತಗೊಂಡಿದ್ವಲ್ಲ ಅದನ್ನು ಹೀಗೆ ಕೆಳಗಡೆ ಹಾಕ್ಕೋಬೇಕು. ಆ ನಂತರ ಕೋರ ಬಟ್ಟೆಯನ್ನು ತಗೊಂಡಿದ್ವಲ್ಲ ಅದನ್ನು ಕೂಡ ಇದರ ಮೇಲ್ಗಡೆ ಹೀಗೆ ಹಾಕ್ಕೋಬೇಕು. ನಾವು ಇದನ್ನು ಒಂದೇ ಕೂಡ ಸ್ಟಿಚ್ ಮಾಡಿ ಇಡ್ಬೋದು, ಆದರೆ ತುಂಬ ತೆಳು ಅನಿಸುತ್ತೆ, ಅದು mat ಅಂತ ಅನಿಸೋದೇ ಇಲ್ಲ. ನಾನು ಈ ಎರಡು ಬಟ್ಟೆಯನ್ನು ಸ್ವಲ್ಪ ದೊಡ್ಡ ದೊಡ್ಡಕ್ಕೇ ಕಟ್ ಮಾಡ್ಕೊಂಡಿದ್ದೀನಿ. ನೀವೇನು ಅದನ್ನು ಎಕ್ಸ್ಟ್ರಾ ನಾವು ಕಟ್ ಮಾಡಿಕೊಂಡು ತೆಕ್ಕೊಂಬಿಡ್ಬೋದು. ಅಂದರೆ ಅದು ಎಷ್ಟು ಬಟ್ಟೆ ಇತ್ತೋ ಅಷ್ಟನ್ನು ಕೂಡ ತೊಗೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು, ನಾವು ಪಿನ್ನನ್ನು ಹಾಕಿ, ಮೀನ್ಸ್ ಗುಂಡು ಪಿನ್ನನ್ನು ಹಾಕಿ ಕರೆಕ್ಟಾಗಿ ಎಲ್ಲೆಲ್ಲಿಗೆ ಕರೆಕ್ಟಾಗಿ, ಅಂದರೆ ಬಟ್ಟೆ ಜಾರಿ ಹೋಗದೆ ಇರೋ ರೀತಿಯಲ್ಲಿ ನಾವು ಅದಕ್ಕೆ ಗುಂಡು ಪಿನ್ನನ್ನು ಹಾಕಿ ರೆಡಿ ಮಾಡ್ಕೊಬೇಕು. ಬಟ್ಟೆ ನಮಗೆ ಎಲ್ಲೂ ಕೂಡ ಜಾರಿ ಹೋಗಬಾರ್ದು, ಸರಿಯಾಗಿ ಬರಬೇಕಲ್ಲ, ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಒಂದು ಹೀಗೆ ಗುಂಡು ಪಿನ್ನನ್ನು ಹಾಕ್ಕೋಬೇಕು.
ತುಂಬ ಚೆನ್ನಾಗಿ ಕಾಣಿಸುತ್ತೆ. waste ಅಂತ ಎಸೆಯೋ ಬಟ್ಟೆಯಲ್ಲೂ ಕೂಡ ಈ ರೀತಿ ಮಾಡಿಕೊಂಡ್ರೆ ಮನೆಯ ಅಂದವನ್ನು ನಾವು ಹೆಚ್ಚಿಸ್ಕೊಬೋದು. ಕರೆಕ್ಟಾಗಿ ಸ್ಟ್ರೈಟ್ ಸ್ಟ್ರೈಟ್ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹೀಗೆ ಒಂದು ಸ್ಟಿಚ್ಚು ಇಲ್ಲೂ ತುದಿಗೆ, ಈ ಕಡೆಯೂ ತುದಿ, ಒಟ್ಟು ಚೌಕಾಕಾರವಾಗಿ ಹೊಲ್ಕೊಂಡು ತೊಗೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ, ಇಷ್ಟಕ್ಕೆ ಮುಗಿಯೋದಿಲ್ಲ. ನೋಡಿ, ಪೂರ್ತಿ ಸ್ಟಿಚ್ ಮಾಡ್ಕೊಂಬಂದಾಯಿತು. ಈಗ ಏನು ಮಾಡಬೇಕು, ಎಕ್ಸ್ಟ್ರಾ ನಾವು ಏನೇನು ಪಿನ್ನನ್ನು ಹಾಕಿದ್ವಲ್ಲ ಅದಷ್ಟನ್ನು ಕೂಡ ತೆಗಿಬೇಕು. ಅದರ ಜೊತೆಗೆ ಎಕ್ಸ್ಟ್ರಾ ಏನೇನು ಬಟ್ಟೆ ಉಳಿದಿದೆಯಲ್ಲ, ಅಂದರೆ ನಾವು ಆ ಕಡೆ ಎಲ್ಲ ಫೋಲ್ಡ್ ಮಾಡಿ ಹೊಲಿಯೋ ತನಕ ಒಂದೊಂದು ಇಂಚು ನಮಗೆ ಕಡಿಮೆ ಆಗುತ್ತೆ. ಅಂದರೆ ನಾವು ಇಲ್ಲೊಂದು ಅರ್ಧ ಇಂಚು, ಇಲ್ಲೊಂದು ಅರ್ಧ ಇಂಚು ಅನ್ನೋಷ್ಟೊತ್ತಿಗೆ ಇಲ್ಲಿ ಒಂದು ಇಂಚು, ಇಲ್ಲೊಂದು ಇಂಚು ಹೋಗಿರುತ್ತೆ. ಅಂದರೆ ಎರಡೆರಡು ಇಂಚು ನಮಗೆ ಕಡಿಮೆ ಬರುತ್ತೆ. ನಾವು 18 ಇಂಚು ಅಂತ ಅಂದ್ಕೊಂಡ್ರೆ ನಮಗೆ ರೆಡಿ ಬರೋದು 16 ಇಂಚು. ಈಗ ನಾವು ಪೂರ್ತಿಯಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡಿ ಆದಮೇಲೆ ಏನು ಮಾಡಬೇಕು ಅಂತಂದರೆ, ಮಿಡ್ ಹೀಗೆ ನಾವು ತುದಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಿಬಿಟ್ರೆ ಸಾಕಾಗೋದಿಲ್ಲ. ಅದಕ್ಕಾಗಿ ಮಿಡ್ಲಲ್ಲೂ ಕೂಡ ನಮಗೆ ಯಾವ ಡಿಸೈನಲ್ಲಿ ಬೇಕು ಅಂತ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಬೋದು. ನಾವು ಕೆಳಗಡೆ ಹಾಕ್ಕೊಂಡು ಕೂತ್ಕೊಂಡ್ರೂ ಕೂಡ ಜಾರಬಾರ್ದಲ್ವ, ಅದಕ್ಕೋಸ್ಕರ ಜಾರದೆ ಇರೋ ರೀತಿಯಲ್ಲಿ ನಾವು ಹೀಗೆ ಹೇಗೆ ಬೇಕಾದರೂ ಕೂಡ ಹಾಕ್ಕೊಬೋದು. ನಾನು ಹೀಗೆ ಹೀಗೆ ಉದ್ದಕ್ಕೂ ಕೂಡ ಹೀಗೆ ತ್ರಿಕೋನವಾಗಿ ಹಾಕ್ಕೊತ ಬರ್ತೀನಿ. ಹಾಕ್ಕೊಂಡಾದ್ಮೇಲೆ ತೋರಿಸ್ತೀನಿ. ಹಾಗೆ ಇದಕ್ಕೆ ನೆಕ್ಸ್ಟು ಎಡ್ಜ್ ಪೀಸನ್ನು ಕೊಡೋದಿದೆ, ಅದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ನಾ ಹೀಗೆ ಇಂಟು ಇಂಟು ಬರೋ ರೀತಿಯಲ್ಲಿ ಪೂರ್ತಿ ಮ್ಯಾಟಿಗೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಬಂದಿದ್ದೀನಿ. ನಾವು ಜಾಸ್ತಿ ಸ್ಟಿಚ್ಚನ್ನು ಹಾಕೋದ್ರಿಂದ ಸ್ಟಿಫಾಗಿ ಕೂರುತ್ತೆ ಅಂತ. ನೋಡಿ, ಇಲ್ಲಿ ನೋಡಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈಗ ನಾವಿದಕ್ಕೆ ತುದಿಗೆಲ್ಲಿ ಪೈಪಿಂಗನ್ನು ಕೊಡಬೇಕಲ್ಲ, ಒಂದು 2 ಇಂಚಿನ ಈ ಬ್ಲೂ ಕಲರ್ ಬಟ್ಟೆಯನ್ನೇ ತಗೊಂಡಿದ್ದೀನಿ. ಹೀಗೆ ಇಲ್ಲಿಂದ ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆಮೇಲೆ ಇದನ್ನು ಫೋಲ್ಡ್ ಮಾಡಿ ಈ ಕಡೆಯೂ ಕೂಡ ಫೋಲ್ಡ್ ಮಾಡಿ ಈ ರೀತಿಯಾಗಿ ಹೊಲಿಬೇಕು. ನಾವು ಹೇಗೆ ಬ್ಲೌಸಿಗೆಲ್ಲ ಪೈಪಿಂಗನ್ನು ಕೊಡ್ತೀವಲ್ಲ ಅದೇ ರೀತಿಯಾಗಿ, ಬಟ್ ಇಲ್ಲಿ ಸ್ಟ್ರೈಟ್ ಬಟ್ಟೆ, ನಾವು ಬ್ಲೌಸಿಗೆ ಕೊಡೋದು ಕ್ರಾಸ್ ಬಟ್ಟೆ. ಹೀಗೆ ಇಟ್ಕೊಂಡು ಫಸ್ಟ್ ಸ್ಟಿಚ್ಚನ್ನು ಮಾಡ್ಕೊಬೇಕು. ಆ ನಂತರ ಇದನ್ನು ಇಲ್ಲಿ ಫೋಲ್ಡ್ ಮಾಡಿ, ಈ ಕಡೆ ಫೋಲ್ಡ್ ಮಾಡಿ ಇದರ ಮೇಲೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. 4 ಸುತ್ತಲೂ ಕೂಡ ಇದೇ ರೀತಿಯಾಗಿ ಹಾಕ್ಕೊಂಡು ತಗೊಂಡು ಬರ್ತೀನಿ.
ನೋಡಿ, ಪೂರ್ತಿ ಪೈಪಿಂಗು ಕೂಡ ಕೊಟ್ಕೊಂಬಂದಾಯಿತು. ಎಷ್ಟು ಚೆನ್ನಾಗಿ, ಎಷ್ಟು ನೀಟಾಗಿ ಕಾಣಿಸ್ತಿದೆ. ಊಟಕ್ಕೆ ಕೂತಾಗ ಹಾಕಲಿಕ್ಕೂ ಕೂಡ ಸೂಪರಾಗಿ ಇದೆ. ಮತ್ತು waste ಅಂತ ಎಸೆಯೋ ಬಟ್ಟೆಯಲ್ಲಿ, ನಿಮಗಿದೇನು ಯೂಸ್ ಇಲ್ಲ ಅಂತ ಎಸೆಯೋ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿರೋ ವಸ್ತು ಆಯಿತು ಅಂತ ನೋಡಿದ್ರಿ ಅಲ್ವಾ? ನಿಮಗೆ ಈ mat ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೋಡಿ, ಆರಾಮಾಗಿ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಿ ಕೂಡ ಇಟ್ಕೊಬೋದು. ನಾವು ಇದನ್ನು ಧ್ಯಾನ ಮಾಡಲಿಕ್ಕೂ ಕೂಡ ಕೆಳಗಡೆ ಹಾಕ್ಕೊಂಡು ಕುತ್ಕೊಬೋದು. ಇದೇ ರೀತಿಯಾಗಿ ಮತ್ತು ಇನ್ನೂ ಉದ್ದಕ್ಕೆ ಎಲ್ಲ ಹೊಲ್ಕೊಂಡ್ರೆ ಇದನ್ನು ನಾವು ಯೋಗ mat ಥರನೂ ಕೂಡ ಯೂಸ್ ಮಾಡ್ಕೊಬೋದು. ಅದೇ ರೀತಿ ನಾವು ಹಾಸ್ಕೊಂಡು ಮಲಗಲಿಕ್ಕೂ ಕೂಡ ಬೇಸಿಗೆಯಲ್ಲಿ ಚೆನ್ನಾಗಿ ಆಗತ್ತೆ. ಇನ್ನು ಬೇರೆ ಬೇರೆ ವಿಭಿನ್ನ ವಿಭಿನ್ನವಾದ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ನಿಮಗೆ ಯಾವ್ಯಾವ ರೀತಿ ವಿಡಿಯೋ ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.